ಅವರು ಇಲ್ಲ ಇವತ್ತು ಮಟ್ಟಿಗೆ ಅವ್ರ ಮಗ ಅದಾರ, ಅವ್ರ ಮಗ ಇದ್ರೆ ನಮ್ಗೆ ಅವ್ರ ತಂದೆ ಸರಿನ ಮಗ ಅದಾನ ರೀ.
ಹ್ಮ್ ಹ್ಮ್
ನಮ್ಗೆ ಅವರಿಂದನೂ ನಮಗೇನು ತೊಂದರೆ ಇಲ್ಲ. ಹೋದ ವರ್ಷ ನಾನು ರೊಕ್ಕ ಕೊಡ್ಬೇಕಾದ್ರೆ ಸರ್ ಹಿಂಗಾಗೈತೆ ರೀ ಅಂದೆ, ಹ್ಞೂ ತೊಗೋ ಬಜಂತ್ರಿ ಐದು ಸಾವಿರ ರೂಪಾಯಿ ತೊಗೊ ಅಂತಂದು ಹೊಳ್ಳಿ ಅವರು ನಮ್ಗೆ ಐದು ಸಾವಿರ ರಿಟರ್ನ್ ಮಾಡಿದ್ರು. ಹೋದ ವರ್ಷ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಉಳಿತು ಸರ್.
ಆಯ್ತು, ಖುಷಿ ಇದೆ.
ಹಾಂ, ನಮ್ದೆಲ್ಲ ಖರ್ಚು ಹಾಂ ಖುಷಿ ಇದೆ, ಸಾಕು ನಾವು ಸರ್ ನಮ್ಗೆ. ಇದು ಈ ವರ್ಷ ಸ್ವಲ್ಪ ರೇಟ್ ಡೌನ್ ಆಗಿಬಿಡುತ್ತೆ, ಮಾರ್ಕೆಟ್ ಮುಂಬೈ ಮಾರ್ಕೆಟ್ ಡೌನ್ ಆಗಿ ಅಲ್ಲಿ ಮಾಲ್ ಸ್ಟಾಪ್ ಆಗಿ ಮುಂಬೈಗೆ ಹೋಗುತ್ತೆ ರೀ ನಮ್ಮದು.
ಹ್ಮ್ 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 ಮುಂಬೈಗೂ ಕಳಿಸ್ತೀರಿ ಹಣ್ಣು?
ಇದು ಎಕ್ಸ್ಪೋರ್ಟ್ ಮಾಲ್ ಜಾಸ್ತಿ ಕೊಟ್ಟು ನಾವು ಅವ್ರ ಅಮೌಂಟ್ ಅವ್ರು ಮುಟ್ಸಿದ್ವಿ, ನಮಗೆ ಒಂದು ಐದು ಸಾವಿರ ರೂಪಾಯಿ ನಮ್ಮ ಖುಷಿಯಿಂದ ಖುಷಿಯಿಂದ ಕೊಟ್ಟಾರೆ.
ಹ್ಮ್ ಅದು ನಿಮ್ಗೆ ಐದು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದು ನಿಮ್ಮ ಖುಷಿಗೆ, ನೀವು ಅವ್ರ ತೋಟದಾಗ ದುಡ್ಡು ಕೊಟ್ಟಿದ್ದಕ್ಕ
ಹಾಂ ಹಾಂ ದುಡ್ದಕ್ಕೆ ನಾವು ಅವ್ರ ಅವ್ರ ಅಮೌಂಟ್ ನಾವು ಮುಟ್ಸಿದ್ದಕ್ಕೆ ನಾವು ನಾಲ್ಕು ಲಕ್ಷ ರೂಪಾಯಿ ಅಮೌಂಟ್ ಕೊಟ್ಟಿರೋ ಅವ್ರಿಗೆ.
ಎಷ್ಟು ಲಕ್ಷ ಕೊಟ್ರಿ? ಹ್ಮ್
ನನಗೆ ಒಳ್ಳೆ ಅದ್ರಾಗ ಐದು ಸಾವಿರ ರೂಪಾಯಿ ನೀವು ಏನಾರು ಮನೆ ಮಕ್ಳು ಕರ್ಕೊಂಡು ಏನಾರು ಊಟ ಮಾಡಪ್ಪ, ಏನಾರು ತೊಗೊಂಬಂದು ಅಂತಂದು ಸಂತಿ ಪ್ಯಾಟಿ ಮಾಡಿ ನೀನು ಅಂತಂದು ಒಂದು ಐದು ಸಾವಿರ ರೂಪಾಯಿ ನನಗೆ ನಾಗರಾಜ್ ಗೌಡ್ರು, ಅವ್ರ ಮಗನ ಹೆಸರು ಸುದೀಪ್ ಗೌಡ್ರು.
ಏನ್ರಿ ಅವ್ರ ದಣಿಯರ್, ನಿಮ್ಮ ಮಾಲಕರ ಹೆಸರೇನ್ರಿ? ಹ್ಮ್ ಅವರು
ನಾವು ಈಗ ಒಂದು ಹತ್ತು ಎಕರೆ ಮಾಡೀನಿ ರೀ. ಇಲ್ಲಿ ಒಂದು ಇವ್ರದ್ದು ಒಂದು ಐದು ಎಕರೆ ಐತೆ, ಆ ಕಡೆ ಡಾಕ್ಟ್ರ್ ಹೊಲ್ದಾಗ ಒಂದು ಐದು ಎಕರೆ ಇದೆ, ಹತ್ತು ಎಕರೆ ಹೊಲ ಮಾಡೀನಿ ರೀ ನಾನು.
ಹ್ಮ್ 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 ಇವೆಲ್ಲ ಲಾಸ್ ಅನ್ರಿ ನಿಮ್ಗೆ ಇವೆಲ್ಲ?
ಲಾಸ್ ರೀ, ಎಲ್ಲ ಲಾಸ್ ರೀ.
ಈಗ ಅಲ್ಲಿ
ಇದರಿಂದನೇ ಜೀವನ. ನಾವು ಆರು ತಿಂಗಳ ಅದು ಮಾಡೋದು, ಆರು ತಿಂಗ್ಳಿಗೆ ತೋಟ ಮಾಡೋದು, ನೀರ್ಲ ಹಣ್ಣಿಂದ ಮಾಡ್ತೀವಿ ಆರು ತಿಂಗಳು.
ಹ್ಮ್
ಆಮೇಲೆ ಇದು ಮಾವಿನ ಹಣ್ಣು ಮಾಡ್ತೀವಿ, ಪ್ಯಾರ್ಲೆ ಹಣ್ಣು ಮಾಡ್ತೀವಿ.
ಹ್ಮ್ ಹ್ಮ್
ಹಣ್ಣು ಸೀಸನ್ ಯಾವ್ಯಾವ ಸೀಸನ್ ಚಾಲು ಆಗುತ್ತೆ ಸರ್ ಅದೆಲ್ಲ ಹಣ್ಣು ಇಲ್ಲ ತೋಟದ ಹಣ್ಣು ಅಂತಂದು ತೊಗೊಂತಾರೆ ಸರ್. ಟೇಸ್ಟ್ ಇರುತ್ತಲ್ಲ, ನಾವು ಕೆಮಿಕಲ್ ಏನು ಹಾಕಂಗಿಲ್ಲ ಸರ್.
ತೋಟ ಹಿಡ್ದಿರೇನ?
ಹ್ಞೂ ಸರ್, ಇದೇ ತೋಟ ಸರ್ ಇಲ್ಲಿ ಇರೋದು.
ಎಲ್ಲಿ ಎಲ್ಲಿ ಐತ್ರ ತೋಟ? ಏನಿದು ಶೆಡ್?
ಹಾಂ, ರೂಮ್ ಗುಡ್ಸ್ಲಿದೆ ಸರ್ ನಮಗೆ. ಇದು ಇದೇ ಗುಡ್ಸ್ಲಾಗ ಜೀವನ ಮಾಡೋದು ನಾವು.
ಹ್ಮ್ ಇದ ಇದ ಗುಡಿಸ್ಲಾಗ ಜೀವನ.
ಹಾಂ, ಆರು ತಿಂಗಳು ಇಲ್ಲೇ ಇರ್ತೀವಿ ಸರ್.
ಒಂದು ತೋಟಕ್ಕೆ ಬಂದ್ರೆ ಆರು ತಿಂಗಳ ಏನು ಹಣ್ಣು ಮಾರತನ ಕರಿತೀರ?
ಆರು ತಿಂಗಳಾಗ ಸರ್. ಇದು ಹಣ್ಣು ಖಾಲಿ ಆಗತ್ತಾನ, ತೋಟ ಖಾಲಿ ಆಗತ್ತಾನ.
ಬನ್ನಿ ವೀಕ್ಷಕರೇ, life book kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Koppal ಜಿಲ್ಲಾ kustagi ತಾಲೂಕಿನ ಕಂದಕೂರು ಗ್ರಾಮದಲ್ಲಿದ್ದೀನಿ. ಇಲ್ಲಿ ಅಣ್ಣನ ಮಾರ್ತಾ ಇದ್ದಾನೆ. ಅಣ್ಣ ಅಣ್ಣನ ಅಣ್ಣನ ಮಾತಾಡಿಸಿ ಅವರ ಬದುಕು ಹೇಗಿರುತ್ತೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಕೆ ಒಂದು ಪ್ರಯತ್ನವನ್ನು ಮಾಡೋಣ. ಹಣ್ಣು ಮಾರುವವರ ಬದುಕು ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಕೆ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಅಣ್ಣ, ಏನು ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ದುರ್ಗಪ್ಪ ಅಂತ ಸರ್.
ಹಾಂ, ದುರ್ಗಪ್ಪಣ್ಣ.
ಹ್ಞೂ ಸರ್.
ಹೇಳಣ್ಣ, ನಿನ್ನ ಇದ್ರ ಬಗ್ಗೆ ಹೇಳು, ಒಂಚೂರು ಮಾಹಿತಿ ಕೊಡು ನನಗೆ.
ಏನು ಸರ, ಇದರಿಂದ ನಮ್ಗೆ ಇದ್ರದ ಜೀವನ ನಮಗೆ, ಇದರಿಂದನೇ ಜೀವನ.
ಹ್ಞೂ
ನಾವು ಆರು ತಿಂಗಳ ಅದು ಮಾಡೋದು, ಆರು ತಿಂಗ್ಳಿಗೆ ತೋಟ ಮಾಡೋದು, ನೀರ್ಲ ಹಣ್ಣಿಂದ ಮಾಡ್ತೀವಿ ಆರು ತಿಂಗಳು.
ಹ್ಞೂ
ಆಮೇಲೆ ಇದು ಮಾವಿನ ಹಣ್ಣು ಮಾಡ್ತೀವಿ, ಪ್ಯಾರ್ಲೆ ಹಣ್ಣು ಮಾಡ್ತೀವಿ.
ಹ್ಞೂ ಹ್ಞೂ
ಹಣ್ಣು ಸೀಸನ್ ಯಾವ್ಯಾವ ಸೀಸನ್ ಚಾಲು ಆಗುತ್ತೆ ಸರ್ ಅದೆಲ್ಲ ಹಣ್ಣು ಕಂಟಿನ್ಯೂ ಮಾಡ್ಕೊಂತ ಹೋಗ್ತೀವಿ ಸರ್.
ಯಾವ ಊರವ್ರು ನೀವು?
ನಮ್ದು ಇಲ್ಲೇ ಕಂದಕೂರು ಸರ್.
ಕಂದಕೂರು.
ಹಾಂ ಸರ್.
ಹ್ಞೂ ಹ್ಞೂ ಇಲ್ಲಿ ದಾರಿ ಮರಕತ್ತೀರಿ ಮತ್ತೆ?
ಇಲ್ಲೇ ತೋಟದ ಹಣ್ಣು ಅಂತಂದು ತೊಗೊಂತಾರೆ ಸರ್. ಟೇಸ್ಟ್ ಇರುತ್ತಲ್ಲ, ನಾವು ಕೆಮಿಕಲ್ ಏನು ಹಾಕಂಗಿಲ್ಲ ಸರ್.
ತೋಟ ಹಿಡ್ದಿರೇನ?
ಹ್ಞೂ ಸರ್, ಇದೇ ತೋಟ ಸರ್ ಇದು ಇರೋದು.
ಎಲ್ಲಿ ಎಲ್ಲಿ ಐತಿರ ತೋಟ? ಹಾಂ, ಹೋಗಣ್ರಿ ಆ ಕಡೆಗೆ ನೋಡಿ ಬರಮ್ಮ ಒಂಚೂರು.
ಹಾಂ, ನೋಡೋಣ ಸರ್, ನೋಡೋಣ ಸರ್.
ಹಾಂ, ಬರ್ರಿ ಹಂಗಾದ್ರೆ ನೋಡಿ ಬರಮ್ಮ. ಈಗ ನೀವು ತೋಟ ತೋಟ ಹಿಡಿದು ಇದು ಮಾಡ್ತೀರಣ್ಣ?
ಹ್ಞೂ ಸರ್, ವ್ಯಾಪಾರ ವ್ಯಾಪಾರ ಮಾಡ್ತೀವಿ ಸರ್.
ಹಾಂ
ಹ್ಞೂ ಸರ್, ತೋಟ ಎಲ್ಲ ಖಾಲಿ ಇದೆ ಸರ್.
ಹಾಂ, ಇರ್ಲಿ, ಏನು ಅಪ್ಪಿ ಅದನ್ನ ಹಿಡ್. ಈಗ ಬಂದಲ್ಲೇ ಇದೇ ಥರ ಇರ್ತೀರಿ ನೀವು ಇಲ್ಲಿ?
ಹ್ಞೂ ಸರ್, ಇದೇ ಸರ ನಮ್ಮ ಜೋಪಡಿ ಹಾಕ್ಕೊಂಡು ಇದೇ ಸರ ಇದೇ ಥರ ಇರ್ತೀವಿ.
ಹಾಂ ಹ್ಞೂ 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 ಇಂತಲ್ಲೇ ಹೊಲ್ದಾಗ ಬಂದು ನೀವು
ಹಾಂ ಸರ್, ಇಲ್ಲೇ.
ಇದು ಇದು ಏನಿದು ಶೆಡ್?
ಹಾಂ, ರೂಮ್ ಗುಡ್ಸ್ಲಿದೆ ಸರ್ ನಮಗೆ.
ಹ್ಞೂ, ಇದ ಇದ ಗುಡಿಸ್ಲಾಗ ಜೀವನ.
ಇದೇ ಇದೇ ಗುಡ್ಸ್ಲಾಗ ಜೀವನ ಮಾಡೋದು. ಹಾಂ, ಆರು ತಿಂಗಳು ಇಲ್ಲೇ ಇರ್ತೀವಿ ಸರ್.
ಒಂದು ತೋಟಕ್ಕೆ ಬಂದ್ರೆ ಆರು ತಿಂಗಳ ಏನು ಹಣ್ಣು ಮಾರತನ ಕರಿತೀರ?
ಆರು ತಿಂಗಳಾಗತ್ತೆ ಸರ್. ಇದು ಹಣ್ಣು ಖಾಲಿ ಆಗತ್ತಾನ, ತೋಟ ಖಾಲಿ ಆಗತ್ತಾನ ಸರ್. ಮತ್ತೆ ಹೊಳ್ಳಿ ನೆಲ ಗಿಡ ಸ್ವಚ್ಛ ಮಾಡಿಸಿ ನಾವು ಆಮೇಲೆ ಊರಿಗೆ ಹೋಗ್ತೀವಿ.
ಹ್ಞೂ ಹ್ಞೂ
ಮತ್ತೆ ಬೇರೆ ತೋಟ ನೋಡ್ತೀವಿ ಅಂದ್ರೆ ಇದು ಅಂದ್ರೆ ಲೀಜಿ ನಾವೇ ತೊಗೊಂಡಿವಿ ಸರ್.
ಸ್ವಚ್ಛ ಮಾಡಿಸಿ ಹೋಗ್ಬೇಕು ಅಣ್ಣ, ನಿಮ್ಮ ಜವಾಬ್ದಾರಿ ಅದು. ಹ್ಞೂ ಹ್ಞೂ
ಐದು ವರ್ಷ ಅಂತ ಮಾತಾಡೀವಿ ಸರ್. ಐದು ವರ್ಷ ತನಕ ಅದು ಏನು ಮೇಂಟೈನ್ ಇದ್ರೆ ಎಲ್ಲ ನಾವೇ ಮಾಡ್ಕೋಬೇಕು ಸರ್.
ನೀವು ಮಾಡ್ಬೇಕು.
ಹ್ಞೂ ಸರ್.
ಈ ಎಣ್ಣೆ ಹೊಡೆಯೋದಾಗ್ಲಿ, ಏನು ಗೊಬ್ಬರ ಹಾಕೋದಾಗಲಿ.
ಎಣ್ಣೆ ಹೊಡೆಯೋದಾಗಲಿ, ಗೊಬ್ಬರ ಹಾಕೋದಾಗಲಿ, ಕಸ ಸ್ವಚ್ಛ ಒಳಗೆ ಎಲ್ಲ ಕುಂಟೆ ಹೊಡ್ಸೋದು ಎಲ್ಲ ಏನಿದ್ರೆ ಎ ಟು ಜೆಡ್ ನಾವೇ ಮಾಡ್ಸೋದು ಸರ್.
ಹ್ಞೂ
ಎಲ್ಲ ಮೇಂಟೈನ್ ನಮ್ಮ ಕಡೆ.
ಅಂದ್ರೆ ಲೀಸ್ಗೆ ಅಂದ್ರೆ ಎಷ್ಟಕ್ಕೆ ಹಾಕ್ಯಂದಿರ್ತೀರ ಅಣ್ಣ ಇದನ್ನು?
ಇದು ವರ್ಷಕ್ಕೆ ನಾಲ್ಕು ಲಕ್ಷ ರೂಪಾಯಿ ಸರ್.
ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಉಳ್ಕೆದ ಆದಾಯ ತೊಗೋಬೇಕು ನೀವು.
ಹ್ಞೂ ಸರ್.
ಆ ಗಿಟ್ಟದಣ್ಣ?
ಆಗುತ್ತೆ ಸರ್. ಏನು ದೇವ್ರು ಅಷ್ಟು ಏನೋ ಉಳಿತಾನೋ ಒಂದು ಆಶಾಕ ಮಕ್ಳ ಮರಿ ಕಟ್ಟಿ ಅಂತ ಮಾಡ್ತೀವಿ ರೀ.
ಹ್ಞೂ ಹ್ಞೂ
ಮತ್ತು ಸಣ್ಣ ಸಣ್ಣ ಮಕ್ಳು ಅದಾರೆ ನಮ್ಮ, ನಾಲ್ಕು ವರ್ಷ ಐದು ವರ್ಷ ಮಕ್ಳು ಅದಾರ.
ಹ್ಞೂ
ಅವ್ರನ್ನ ಕರ್ಕೊಂಡು ಮಾಡಾಕತ್ತೀವಿ ರೀ. ನಮ್ಮ ಹೆಣ್ಮಕ್ಳು ನಾವು ಇಬ್ಬರೇ ಇರೋದು, ನಮ್ಮ ತಂದೆ ತಾಯಿ ಎಲ್ಲ.
ಇದ ನಿಮ್ಮ ಮನೆ.
ಇದೇ ನಮ್ಮ ಮನೆ ಸರ್.
ಬರ್ರಿ ವೀಕ್ಷಕರೇ, ಹಣ್ಣು ಮಾರುವ ಅಣ್ಣನ ಮನೆಯನ್ನ ನೋಡೋಣ ಬನ್ನಿ. ಅವ್ರ ಮನೆ ನೋಡೋಣ ಬರ್ರಿ. ತೋರ್ಸಣ್ಣ, ನಿಮ್ಮ ಮನೆ ತೋರಿಸ್ತಿರಲ್ಲ ನಮ್ಗೆ? ಹಾಂ ಹಾಂ.
ಹಾಂ, ಬರ್ರಿ ಸರ್.
ಅಲ್ಲ, ಇಂಥದ್ರಾಗ ಹೆಂಗಿರ್ತೀವ ಅಣ್ಣ? ಹ್ಞೂ ಹುಳ ಉಪ್ಪಡಿ ಬರಲ್ಲಣ್ಣ?
ಸರಿಯಾಗಿದೆ ನೋಡಿರಿ ಮಳೆ. ಏನು ಎಲ್ಲ ದೇವ್ರು ಸರ್, ನಮಗೆಲ್ಲ ಬಲ್ಲ ನಾವೇ ಸರ್.
ಹಾಂ ಹಾಂ
ದೇವ್ರ ನೆಚ್ಕೊಂಡು ಬಂದ್ಬಿಟ್ಟಿರ್ತೀವಿ ಸರ್.
ಹಾಂ
ಅವರೇ ನಮ್ಗೆ ಮ ಹುಳ ಉಪ್ಪಡಿ ಅನ್ನೋದೆಲ್ಲ ಅವ್ರಿಗೆ ದೇವ್ರ ಕಡೆನೇ ಬಾರ ಸರ್.
ಹ್ಞೂ
ಇದೇ ನಮ್ಮ ಜೋಪಡಿ ಸರ್.
ಇದೇ ನಿಮ್ಮ ಮನೆ?
ಹ್ಞೂ ಸರ್.
ಇಲ್ಲೇ ಅಡುಗೆ ಮಾಡೋದು ಎಲ್ಲ ಇಲ್ಲೇ?
ಹ್ಞೂ ಸರ್. ಹ್ಞೂ ಸರ್. ಇದೇ ನೋಡಿರಿ ಎಲ್ಲ ಅಡುಗೆ ಮಾಡೋದೆಲ್ಲ.
ಹ್ಞೂ ಇದ್ರಾಗ ಫ್ಯಾನ್ ಇಟ್ಟಿರಿ.
ಹಾಂ ಸರ್.
ಹಾಂ, ಇದ ಈಗ ಇಲ್ಲಿ ಎಷ್ಟು ಎಷ್ಟು ಜನ ಮಕ್ಕಂತೀರಿ ಇದ್ರಾಗ?
ಹ್ಞೂ ರೀ. ಇಲ್ಲಿ ನಾವು ನಾಲ್ಕು ಮಕ್ಕಳು ಸರ, ನಾವಿಬ್ಬರು ಗಂಡ ಹೆಂಡ್ತಿ ಸರ.
ಹ್ಞೂ ಹ್ಞೂ
ಆರು ಜನ ಮಕ್ಕೊಂತೀವಿ ಇಷ್ಟು.
ಸಗಣಿ ಸಾರಿಸಿ.
ಹ್ಞೂ ಸರ್. ಸಗಣಿ ತೊಗೊಂಬಂದು ಸಾರ್ಸೀವಿ ಸರ.
ಹ್ಞೂ
ಇದ್ರ ಮೇಲೆ ಜೀವನ ನೋಡಿರಿ ನಮ್ಮದು. ಮನೆ ಊರಾಗ ಸಣ್ಣದೊಂದು ಮನೆ ಐತೆ ಸರ.
ಹ್ಞೂ ಒಟ್ಟ ಸುರಲ್ಲ ನನ್ನ ಇದು ಒಂದು ಹನಿ ಬರಲ್ಲ ಒಳಗೆ ಮಳೆ ಪಳೆ ಬಂದು.
ಇಲ್ಲ ಸರ್, ಹಂಗಿಲ್ಲ ಸರ. ಇಲ್ಲ ರೀ, ಏನಾಗಿಲ್ಲ ಸರ್.
ಈ ಗುಡುಗು ಸಿಡ್ಲು ಹೊಡಿತಲ್ಲ ಮೊನ್ನೆ, ಅಂಥದ್ರಾಗ ಹೆಂಗೆ ಇದ್ರಿ ನೀವು?
ಇಷ್ಟು ಇದ್ರಾಗ ಅದೇ ಸರ್, ಎಲ್ಲ ದೇವ್ರ ಕಡೆ ಬಾರ. ನಮ್ಮ ನಾವು ದೇವ್ರ ನೆನ್ಸ್ಕೊಂಡ್ ಮಕ್ಕೊಂಡ್ಬಿಡ್ತೀರಿ. ಏನು ಮತ್ತೆ ಅಡಿ <laughs> ಏನು ಮಾಡೋಕೆ ಸರ್?
ಗಟ್ಟಿಯಪ್ಪ ನೀವು.
ಮತ್ತು ನಮ್ಮ ಜೀವನನ ಅಡಿ ಮೇಲೆ ಅಲ್ಲ ಸರ್.
ಹ್ಞೂ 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 ಇದಕ್ಕಿಂತ ಮುಂಚೆ ಎಲ್ಲಿದ್ರಿ ಅಣ್ಣ?
ನಮ್ಮ ಕಾಯಕನೇ ಇದೆ ನಮ್ಗೆ. ಇದನ್ನ ಬಿಟ್ರೆ ಇದಕ್ಕಿಂತ ಮುಂಚೆ ಏನಿಲ್ಲ ಸರ್. ಇದನ್ನು ನಮ್ಮ ಅಪ್ಪರ್ಲಿಂದನೇ ಇದನ್ನ ಮಾಡ್ಕೊಂತ ಬಂದ್ವಿ.
ಹ್ಞೂ ಅಲ್ಲ, ಯಾವ ಊರಾಗಿದ್ರಿ ಈಗ?
ನಮ್ಮ ಅಪ್ಪರಾದ್ರೆ ಇದೇ ಊರಾಗ ನಮ್ಮ ಕಂದ್ಕೂರ ಸರ್, ಕಂದ್ಕೂರಾಗ ಇರ್ತೀವಿ.
ಹ್ಞೂ ಅಲ್ಲಲ್ಲ, ಹಣ್ಣು ಮಾರಕ್ಕೆ ಬಂದಿದ್ರಲ್ಲ ಅದಕ್ಕೆ ಇದನ್ನ.
ಅಂದ್ರೆ ನಾವು ಹಿಂಗೆ ಈ ಸೀಸನ್ ಮುಗ್ಸಂತೀವಿ ಸರ.
ಹ್ಞೂ
ಇದು ಈಗ ಮುಗಿತೈತೆ ಪ್ಯಾರ್ಲನ್ ಸೀಸನ್ ಮುಗಿಯೋಣ, ಮತ್ತೆ ಮಾವಿನ ಹಣ್ಣು ಮುಗಿಯೋಣ, ಪ್ಯಾರ್ಲನ್ ಈಗ ನೀರ್ಲಣ್ಣು ಚಾಲೂ ಆಗುತ್ತೆ ರೀ. ನೀರು ಅದು ಇದು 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 ಗೌಡ್ರ ಹೊಲ್ದಾಗ ಐತೆ ಸರ್.
ಹಾಂ, ಎಲ್ಲಿ ಅದೇ ಅದೇ ಎಲ್ಲಿ ಹೋಗಿರಿ?
ಆ ಕಡೆ ಒಂದು ನಾಲ್ಕು ಎಕರೆ ಐತೆ ರೀ.
ಹ್ಞೂ ಅಲ್ಲಿ ಹೋಗ್ಬಿಡ್ತೀರಿ?
ಅದೊಂದು ವರ್ಷ ಹ್ಞೂ ರೀ.
ಅಲ್ಲಿ ಇದ್ರೆ ಎಷ್ಟು ದಿನ ಇರ್ತೀರಿ?
ಅಲ್ಲಿ ಅದು ಮತ್ತೆ ಸೀಸನ್ ಮುಗಿಯತನ ಅದು ಒಂದು ಮೂರಿಂದ ನಾಲ್ಕು ತಿಂಗಳಾಗುತ್ತೆ ಸರ್.
ಅವ್ವ ಅವ್ವ.
ಅದು ಮುಗ್ಸ್ಕೊಂಡು ಈಗ ನೀರ್ಲಣ್ಣು ಇಲ್ಲೇ ಇರ್ತೀವಿ ಸರ್.
ಹ್ಞೂ
ಇನ್ನೂ ಎರಡು ತಿಂಗಳ ನೀರಣ್ಣು ಚಾಲೂ ಆಗುತ್ತೆ ರೀ.
ಹ್ಞೂ
ನೀರ್ಲಣ್ಣು ಮುಗ್ಸ್ಕೊಂಡು ಮತ್ತೆ ಪ್ಯಾರ್ಲ ಹೋಗ್ತೀವಿ ರೀ.
ಹ್ಞೂ
ಪ್ಯಾರ್ಲ ಮುಗ್ಸ್ಕೊಂಡು ಹೊಳ್ಳಿ ಮತ್ತೆ ರಿಟರ್ನ್ ಹತ್ತನೇ ತಿಂಗಳದಾಗ ಮಾವಿನ ಗಿಡ ಮತ್ತೆ ಫ್ಲವರ್ ಚಾಲೂ ಆಗುತ್ತೆ ರೀ.
ಹಿಂಗೆ ಈ ಒಂಥರ ರೊಟೀನ್ ಇದು ಇದ್ದಂಗೆ, ಹಾಂ, ಕಾಲ ಇದ್ದಂಗೆ.
ಹಾಂ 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 ಅದು ಮುಗಿಯೋಣ. ಹ್ಞೂ ಸರ್.
ಚಳಿಗಾಲ ಮುಗಿಯೋದ್ರಾಗನ ಬ್ಯಾಸಿಗೆ ಕಾಲ, ಬ್ಯಾಸಿಗೆ ಮುಗಿಯೋದ್ರಾಗ ಮಳೆಗಾಲ.
ಹಾಂ, ಬೇಸಿಗೆ ಕಾಲ, ಮಳೆಗಾಲ.
ಅವ್ವ.
ಬರ್ರಿ ನೋಡೋಣ. ಹಂಗ ಅಲ್ಲ, ಇಂತಲ್ಲಿ ಮಕ್ಳು ಮರಿನ ಕಟ್ಕೊಂಡು ಹೆಂಗೆ ಬದುಕ್ತೀರ ಅನ್ನೋದು ಅದೇ ಒಂದು ಆಶ್ಚರ್ಯ ಆಗೈತೆ ನನಗೆ. ಹಾಂ, ಅಲ್ಲಣ್ಣ, ಹಿಂಗ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶದಾಗ ಹಿಂಗೆ ಅಡ್ಡಾಡ್ತಿರ್ತಿರಲ್ಲ, ಈಗ ನಿಮ್ಗೆ ಮಕ್ಕಳದ್ದು ವಿದ್ಯಾಭ್ಯಾಸ ಹೆಂಗೆ ಮಾಡ್ಕೊಂತೀರಿ ಹಿಂಗೆ ಮಾಡಿದ್ರೆ?
ಹಾಂ ಸರ್. ವಿದ್ಯಾಭ್ಯಾಸ ಮಾಡಿ ಓದ್ತಾರೆ ಸರ್ ಮಕ್ಕಳೆಲ್ಲ ಓದ್ಸಕತ್ತೀನಿ ರೀ.
ಹ್ಞೂ ಹ್ಞೂ
ನಾಲ್ಕು ಮೂರು ಮಕ್ಕಳು ಮುರೇಜ್ ಆಗ್ಯಾರ ಸರ್.
ಹ್ಞೂ
ಒಬ್ಬಾಕಿ ಏನು ಈಗ ಐದನೇ ಕ್ಲಾಸ್ ಅದ ಸರ್.
ಹ್ಞೂ
ನಮ್ಮ ಜಳಕಕ್ಕೆ ಇಲ್ಲೇ ಇಲ್ಲೇ ಜಳಕ ಮಾಡ್ತೀವಿ ರೀ.
ಹಾಂ, ಇಲ್ಲೇ ಇಂಥಲ್ಲೇ ಜಳಕ ಮಾಡೋದು.
ಹಾಂ ಹ್ಞೂ ಸರ್.
ಹಾಂ, ಓಪನ್ ಪ್ಲೇಸ್ ಇಲ್ಲೇ.
ಹಾಂ ಸರ್.
ಏನು ನೀವ ನಿಮ್ಮನ್ನು ಬಿಟ್ರೆ ಯಾರು ಬರಲ್ಲ ಇಲ್ಲಿ, ಯಾರು ಬರ್ತಾರೆ?
ಯಾರು ಬರೋದಿಲ್ಲ ಸರ್, ಯಾರು ಬರೋದಿಲ್ಲ ರೀ ಇಲ್ಲಿ.
ಹಾಂ, ಒಂದು ಜಳಕಕ್ಕೆ ಒಂದು ಮಾಡ್ಕೊಂಡಿರ್ತೀರಿ ಈ ಥರ.
ಹಾಂ ಸರ್.
ಹ್ಞೂ
ಇದು ಮಲ್ಲಿಕಾಯಿ ಸರ್. ಕಾಯಿ ಗಿಡ ಐತೆ ಸರ್, ಅಲ್ಲಿ ಒಳಗೆ ಐತೆ, ಬರ್ರಿ ಹೋಗೋಣ್ರಿ.
ಹ್ಞೂ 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 ಎಷ್ಟೋ ಹಣ್ಣು ಕೆಳಗೆ ಬಿದ್ದ ಬಿಟ್ಟವಲ್ಲ.
ಡ್ಯಾಮೇಜ್ ಆಗೈತೆ ಸರ್ ಇದೆಲ್ಲ, ಮತ್ತು ವೇಸ್ಟ್ ಆಗಿ ಮೊನ್ನೆ ಮಳೆ ಆತಲ್ಲ ಸರ್, ಆ ಮಳೆಗೆ ಡ್ಯಾಮೇಜ್ ಆಗಿರುತ್ತೆ ಸರ್.
ಹ್ಞೂ
ಇದೆಲ್ಲ ರೆಡಿ ಮಾಲ್ ಇದ್ದಾಗ ಬರುತ್ತೆ ಸರ್.
ಮಳೆಗೆ ಡ್ಯಾಮೇಜ್ ಆಗೈತೆ.
ಗಿಡಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಹತ್ತು ಕಿಲೋ ಎಂಟು ಕಿಲೋ ಡ್ಯಾಮೇಜ್ ಬಂದೇ ಬರುತ್ತೆ ಸರ್.
ಈಗ ಇಲ್ಲಿ ಇದು ಡ್ಯಾಮೇಜ್ ಇದೆ, ವೇಸ್ಟ್.
ಹ್ಞೂ ವೇಸ್ಟ್ ಸರ್, ಇದೆಲ್ಲ ವೇಸ್ಟ್ ಸರ್ ಅವೆಲ್ಲ.
ಹಾಂ, ಹಾಗೆ. ಹ್ಞೂ ಹ್ಞೂ ಆಯ್ತಿದೆ, ಹುಳ ಬಿದ್ದಿರ್ತದೆ.
ಹ್ಞೂ ಸರ್, ಹುಳ ಬಿದ್ದಿರ್ತದೆ ಅದು.
ಹ್ಞೂ
ಇಲ್ಲೆಲ್ಲ ಎಣ್ಣೆ ಹೊಡ್ಯಕ್ಕೆ ಮಾಡ್ಕೊಂಡಿ ಸರ್. ಇದೆಲ್ಲ ನೀರೆಲ್ಲ ಆ ಕಡೆ ಒಕ್ಕಣೆಯಿಂದ ಬರುತ್ತೆ ಸರ್.
ಹ್ಞೂ ಹ್ಞೂ
ಆ ನೀರು ಇಲ್ಲಿ ತೊಗೊಂಡು ಇಲ್ಲಿಂದ ಮತ್ತೆ ನಾವು ಇದು ಮಿಷನ್ ಬರುತ್ತೆ ಸರ್ ಒಂದು ಎಣ್ಣೆ ಹೊಡ್ಯಕ್ಕೆ, ಸ್ಪ್ರೇ ಮಾಡಕ್ಕೆ.
ಹ್ಞೂ ಹ್ಞೂ
ಆ ಮಿಷನ್ ತೊಗೊಂಡು ಸ್ಪ್ರೇ ಮಾಡ್ತೀವಿ ಸರ್.
ಹ್ಞೂ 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 ಇಲ್ಲಿ ಚೆನ್ನಾಗಿದೆ ಕಾಣುತ್ತೆ, ಚಿಕ್ಕೊಳ್ರಿ. ಹಾಂ, ಇದ್ರ ಬಗ್ಗೆ ಇದು ಯಾವ ಮಾವು ಏನು ಅಂತಂದು ಹೇಳಿ.
ಇದು ಪೈರಿ ಅಂತಂದು ಸರ್.
ಹ್ಞೂ
ಪೈರಿ ಅಂತಂದು ಭಾಳ ಸ್ವೀಟ್ ಇರುತ್ತೆ ರೀ. ಇದು ನಮ್ಮ ಮನೆಗೆ ಅಂತಂದು ತಿನ್ನಕ್ಕೆ ಉಳ್ಸ್ಕೊಂಡಿರಿ ಒಂದು ಗಿಡ, ಒಂದು ಗಿಡ ನಮ್ಮ ಮಕ್ಳಿಗೆ ತಿನ್ನಕ್ಕೆ ಅಂತಂದು ಉಳ್ಸ್ಕೊಂಡಿನಿ ರೀ.
ಒಂದು ಗಿಡ ಉಳ್ಸ್ಕೊಂದಿರಿ. ಹ್ಞೂ ಓ, ಇದ್ರಾಗ ನಿಮ್ಗೆ ಗೊತ್ತಿರುತ್ತ ಯಾವುದು ವೆರೈಟಿ ಚೆನ್ನಾಗಿರುತ್ತ ಅಂಥೇಳಿ.
ಯಾರು ಹಾಂ ವೆರೈಟಿ ಚೆನ್ನಾಗಿರುತ್ತಲ್ಲ ಸರ್, ಹಂಗಾಗಿ ಇದು ಒಂದು ಗಿಡ ಮನೆ ತಿನ್ನಕ್ಕಂತಂದು ಉಳ್ಸ್ಕೊಂಡಿ ಸರ್.
ಹ್ಞೂ ಹ್ಞೂ
ಯಾರಾದ್ರೂ ನಮಗೆ ಬೇಕಾದ್ರೆ ಒಂದು ಐದು ಕಿಲೋ ಹತ್ತು ಕಿಲೋ ಒಂದಿಷ್ಟು ಮಂದಿ ಕೊಟ್ಟಿರು ಹೋದ ವರ್ಷ, ಬೇಕಂದ್ರೆ ನಮ್ಗೆ ಸ್ವಲ್ಪ ಎಷ್ಟು ಬೇಕು ಅಷ್ಟು ತಿನ್ನಕ್ಕೆ ಇಟ್ಕೊಂಡು ಉಳ್ದಿದ್ದು ಕೊಟ್ಬಿಡ್ತೀವಿ.
ಹಾಂ, ಬೇಕಂದ್ರೂ ಕೊಟ್ಬಿಡ್ತೀರಿ, ಮಾರ್ತೀರಿ.
ಹಣ್ಣಾಗಿಂದ ಕೊಡ್ತೀನಿ ರೀ.
ಹ್ಞೂ ಹ್ಞೂ ಇದು ಕಾಯಿ, ಇದು ಇನ್ನೂ ಇನ್ನೂ ಕಾಯಿ ಐತೆ.
ಹಾಂ, ಕಾಯಿ ರೀ, ಹಸಿಕಾಯಿ. ಹಾಂ ರೀ.
ಹ್ಞೂ ಇದು ಎಲೆ, ಇದು ಯಾವ ತ ಎಲ್ಲಿಂದ ತರಿಸಿರೋದು ಇದು?
ಇದು ಇದು ಗುಜರಾತಾಗಿ ತರ್ಸ್ಯಾರ ಇದು ನಮ್ಮ ಗೌಡ್ರು, ಗುಜರಾತಿಂದ ತರ್ಸ್ಯಾರ ಈಗಿನ ಗುಜರಾತ್ ಆಗಿರೋದು ನಾಗರಾಜ್ ಗೌಡ್ರು.
ಗುಜರಾತಿಂದ ತರಿಸಿರೋದು. ಹ್ಞೂ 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 ಸ್ಪೆಷಲ್ ಅನ್ನೋದು ಏನು ಈ ಗಿಡದ ವಿಶೇಷ ಏನಿದು?
ಹಾಂ, ಫೇಶಿಯಲ್ ರೀ. ಇದು ಸ್ವೀಟ್ ಹಂಗೆ ಬರುತ್ತೆ ಸರ್ ಅದು.
ಅಗ್ದಿ ಸಿಹಿ ಇರುತ್ತೆ.
ಹಾಂ, ಅಗದಿ ಸ್ವೀಟ್ ಇರುತ್ತೆ.
ಈ ಉಳ್ಕೆದು ಯಾವ್ದು ಕೇಸರಿ ಮಾವು ಅಂತಾರಲ್ಲ, ಕೇಸರಿಗಿಂತ ಟೇಸ್ಟ್.
ಕೇಸರ್ಗಿಂತ ಟೇಸ್ಟ್ ಆಗುತ್ತೆ ಸರ್ ಅದು, ಟೇಸ್ಟ್ ಆಗುತ್ತೆ ರೀ.
ಹ್ಞೂ ಹ್ಞೂ ಎಷ್ಟು ವೆರೈಟಿ ಬರ್ತಾವಣ್ಣ ಮಾವಿನ ಇದ್ರೊಳಗೆ?
ಏ ವೆರೈಟಿ ಭಾಳ ಐತೆ ಸರ್. ಮಲ್ಲಿಗೆ ಐತೆ, ದಸರಿ ಐತೆ, ಕೇಸರು, ಆಪೂಸು, ಬೆನೀಸ, ಆನಂತರ ಫೈರಿ, ಮಲ್ಗೋಬ, ವೆರೈಟಿ ಭಾಳ ಐತೆ ಸರ್.
ಹ್ಞೂ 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 ಜಗ್ಗದವ್ರಿ ಹಾಗಾರೆ. ಹ್ಞೂ
ಒಂದು ಸುಮಾರು ಅಂದ್ರೆ ಒಂದು ನೂರು ತಳಿ ತನಕ ಐತೆ ಸರ್.
ವಾ ವಾ ವಾ, ಮಾವಿನ ಹಣ್ಣಿನೊಳಗೆ ನೂರು ತಳಿ ಅದಾವು.
ಹಾಂ, ನೂರು ತಳಿ ಐತ್ರಿ.
ಹ್ಞೂ
ಗೋಲ್ಕಾಯಿ ಐತೆ, ನೀಲಮಣ್ಣು ಐತ್ರಿ, ಸುಂದ್ರಿ ಐತೆ.
ಹ್ಞೂ ಇದ್ರಾಗ ಯಾವ್ದು ಬೆಸ್ಟ್?
ಅಗದಿ ಬೆಸ್ಟ್ ಅಂತ ದಸರಿ ಸರ್.
ದಸರಿ.
ದಸರಿ ದಸರಿ ಹಣ್ಣಿನ ಐತೆ ಸರ, ಖಾಲಿ ಆಗೈತೆ ರೀ.
ದಸರಿ ಮಾವು ಇನ್ನು ಇದ್ರಾಗ ಇಲ್ಲ ನಿಮ್ದ್ರಾಗ ಖಾಲಿ ಆತ.
ಹಾಂ ರೀ, ನಮ್ಗೆ ಅದು ಫೇಶಿಯಲ್ ಅಂದ್ರೆ ತಿನ್ನಕ್ಕೆ ಅಷ್ಟೇ ಟೇಸ್ಟ್ ಬರ್ತದೆ ಸರ್.
ಏನು ಅದು ಸ್ಪೆಷಲ್ ಅದು?
ಅದು ಟೇಸ್ಟ್ ತಿನ್ನೋ ಅದು ಹಣ್ಣು ತಿಂದ್ರೆ ಇನ್ನೊಂದು ಹಣ್ಣು ತಿನ್ಬೇಕು ಅನ್ಸುತ್ತೆ ಅದು.
ಹ್ಞೂ
ಆ ನಂತರ ನಾವು ಏನು ಮಾಡ್ತೀವಿ ಅಂದ್ರೆ ಸರ್, ದಸರಿ ಎಲ್ಲ ನಾವು ಹೊರಗಡೆ ಕೊಟ್ಟಿವಲ್ಲ, ಇಲ್ಲೇ ನಮ್ಮ ಕೈ ಮೇಲೆ ಕೊಡ್ತೀವಿ ನಾವು.
ಹ್ಞೂ ಹ್ಞೂ
ನೂರು ರೂಪಾಯಿ ಕಿಲೋನು ಮಾರ್ತೀವಿ ಅದನ್ನಾದ್ರೆ.
ಹ್ಞೂ
ಅದು ನೆಲ್ಲುಲ್ಲಿಗೆ ಹಾಕಿ ಬಾಕ್ಸಿಗೆ ಪ್ಯಾಕ್ ಮಾಡಿ, ಈಗ ನಿಮ್ಮಂಥವ್ರಿಗೆ ಒಬ್ರು ಯಾರು ಬಂದ್ರೆ ಹತ್ತು ಕಿಲೋ ಬೇಕಪ್ಪ ನಂಗೆ ದಸರಿ ಅಂತ ಇವತ್ತು ಹೇಳಿ ಹೋದ್ರಂದ್ರೆ ಸಾಯಂಕಾಲ ಅನ್ನೋತ್ತಿಗೆ ಕಟ್ ಮಾಡಿ ಅವ್ರಿಗೆ ಹಸೆ ಕಾಯಿನ ಬಟ್ಟಿ ನೆಲ್ಲುಲ್ಲಿಗೆ ಹಾಕಿ ಕೊಟ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಕಾಯಿ ಕಾಯಿನ ಕೊಟ್ಬಿಡ್ತೀವಿ ಅವ್ರ ಮನೆಗೆ.
ಕೊಟ್ಬಿಡ್ತೀರಿ. ಹ್ಞೂ ಒಂದು ಎರಡು ದಿನದಾಗ ಅಣ್ಣ.
ಒಂದು ಐದು ದಿನ ಆರು ದಿನ ಬೇಕಾಗತ್ತೆ ರೀ.
ಹ್ಞೂ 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 ಹ್ಞೂ
ನ್ಯಾಚುರಲ್ ಹಣ್ಣು ಆಗ್ಬೇಕಲ್ಲ ಸರ, ಐದು ದಿನದಿಂದ ಆರು ದಿನ ಬೇಕು ರೀ ನ್ಯಾಚುರಲ್ ಹಣ್ಣು ಆಗ್ಬೇಕಂದ್ರೆ. ನ್ಯಾಚುರಲ್ ಹಣ್ಣಾಗಿಂದ ಅವ್ರು ತಿಂದಿದ್ದು ಟೇಸ್ಟ್ ನೋಡ್ಕೊಂಡು ಮತ್ತೆ ರಿಟರ್ನ್ ಬರ್ತಾರೆ ನಮ್ಮ ತಾಕ.
ಓ ಹ್ಞೂ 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 ಇನ್ನೊಂದಿಷ್ಟು ಕೊಡು ಅಂತ ಬರ್ತಾರ.
ಟೇಸ್ಟ್ ಐತಪ್ಪ ಹಣ್ಣು, ಇನ್ನೊಂದಿಷ್ಟು ಕೊಡು ನಮ್ಗೆ. ಹಾಂ, ಮೊನ್ನೆ ನಮ್ಮ ಮೈನುದ್ದೀನ್ ಮುಲ್ಲಾ ಸಾಬ್ರು ಅಂತಂದು ಕುಷ್ಟಿಯಾರವರು, ಅವರು ಒಂದಿನ ಹತ್ತು ಕಿಲೋ ತೊಗೊಂಡೋದ್ರು ಇದೇ ದಸರಿನ.
ಹ್ಞೂ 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 ದಸರಿ ಹ್ಞೂ
ತಗೊಂಡೋಗಿ ತಿಂದ್ರು ಅದನ್ನು. ತಿಂದು ಹೊಳ್ಳಿ ಬಂದು ಎಪ್ಪತ್ತು ಕಿಲೋ ತೊಗೊಂಡೋದ್ರು.
ಅಬ್ಬಾ ಹ್ಞೂ
ಅಂದ್ರೆ ಬೈಯಪ್ಪ ಅಂಬ್ರೇಗೌಡ ಸರ್ಗೆ ಒಂದು ಐವತ್ತು ಕಿಲೋ ಬೇಕಪ್ಪ, ನನ್ನ ಮನೆಗೆ ಒಂದು ಇಪ್ಪತ್ತು ಕಿಲೋ.
ಹ್ಞೂ
ಎಮ್ ಎಲ್ ಆರ್ ತ ಎಮ್ ಎಲ್ ಆರ್ ಕೂಡ ನನ್ನ ತೋಟದನ್ನು ತೊಗೊಂಡು ಹೋಗ್ತಾರೆ.
ಅಬ್ಬಾ
ಒಳ್ಳೆ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದೇನು ಇದರಿಂದ ನಮ್ಗೆ ನಾವು ಮಾಡ್ತಕ್ಕಂಥ ಇಲ್ಲಿ ಮಾರ ಬ ನಾವು ರೋಡ್ನಾಗ ಕುಂತಂದು ವ್ಯಾಪಾರ ಮಾಡೋಂಥ ಹಣ್ಣಿನಾಗಾದ್ರೂ ಕೆಮಿಕಲ್ ಯಾವುದೇ ಕೆಮಿಕಲ್ ಯೂಸ್ ಮಾಡೋಂಗಿಲ್ಲ, ಯೂಸ್ ಮಾಡೋಂಗಿಲ್ಲ ರೀ.
ಹ್ಞೂ ಕೆಮಿಕಲ್ ಯೂಸ್ ಮಾಡಲ್ಲ.
ನಾವು ಏನಿದ್ರು ನ್ಯಾಚುರಲ್ ಹಣ್ಣು, ನಮ್ದು ಅಡಿ ಮನೆ ಇದೆ.
ಹ್ಞೂ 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 ಇದೇ ಪ್ಲಸ್ ಪಾಯಿಂಟ್ ನಿಮ್ದು ಹಂಗ ಹೊಲದ್ದು.
ಹಾಂ, ಹಂಗಾಗಿ ನಮ್ಮ ತಾಕ ಇಲ್ಲಿಂದ kustagi ಮೂರು ಕಿಲೋಮೀಟ್ರ್ ಆಗುತ್ತೆ ನಮಗೆ.
ಹ್ಞೂ
kustagi ಅವ್ರು ಬಂದು ನಮ್ಮ ಹತ್ರ ಹಣ್ಣು ಒಯ್ತಾರೆ. ನಮ್ಮಲ್ಲಿ ಈಗ ಸುಮಾರು ನಾನು ಏಳು ವರ್ಷ ಆಯ್ತು ತೋಟ ಮಾಡಕತ್ತಿ.
ಹ್ಞೂ
ಏಳು ವರ್ಷದಿಂದನೂ ನಮ್ಮ ತೋಟದ್ದು ಫೇಮಸ್ ಆಗಿದೆ kustagi.
ಅಷ್ಟು ಫೇಮಸ್ ಆಗಿಬಿಟ್ರಿ ಏಳು ವರ್ಷದಿಂದ ಇದೇ ತೋಟದ್ದು
ಕೆ kustagi ಫೇಮಸ್ ಆಗಿದೆ. ಇದೇ ತೋಟದ ಹಣ್ಣು ಕೊಟ್ಟಿನಿ ನಾನು. ಪ್ರತಿಯೊಂದು ಗಿರಾಕಿ ಐದು ಕಿಲೋ ಹತ್ತು ಕಿಲೋ ಐದು ಕಿಲೋ ಹತ್ತು ಕಿಲೋ ಗಿರಾಕಿ ಬರ್ತಾವೆ, ಒಯ್ತಾರೆ.
ಹೋಯ್ತು. ಹ್ಞೂ
ನ್ಯಾಚುರಲ್ ಹಣ್ಣು ಸಿಗುತ್ತಲ್ಲ, ಹಂಗಾಗಿ ಕಂಟಿನ್ಯೂ ಬರ್ತಾರೆ ನಮ್ಮ ಕಲ್ಲಿ ಈಗ.
ಹ್ಞೂ ನೈಸರ್ಗಿಕವಾದ ಹಣ್ಣು ಇವು.
ಹಾಂ,
ಒಟ್ಟ ಏನು ಕೆಮಿಕಲ್ ಹಾಕಲ್ಲ, ಏನಿಲ್ಲ.
ಏನು ಕೆಮಿಕಲ್ ಇಲ್ಲ, ಏನು ಸ್ಪ್ರೇ ಮಾಡಿ ಇದಕ್ಕೆ ಮಾಡ್ತೀವಿ ಸರ್.
ಸ್ಪ್ರೇ ಏನಾರು ಮಾಡ್ತೀರಾ ನೀವು? ಹ್ಞೂ ಹ್ಞೂ ಹ್ಞೂ
ಫ್ಲವರ್ ಸೆಟ್ಟಿಂಗ್ ಆಗಕ್ಕೆ, ಆ ನಂತರ ಕಾಪು ಕಾಯಿ ಕುಂದ್ರಕ, ಆಮೇಲೆ ಅವು ಇವು ರೋಗ ಬರ್ತಾವೆ ರೀ, ಜಿಗಿ ಮುಟ್ಟು ರೋಗ, ಆಮೇಲೆ ಕಾಯಿ ಉದುರೋದು, ಆಮೇಲೆ ಸೈಜ್ ಬರೋ ಗೊಬ್ಬರ ಜಗ್ಗಿಸ್ತೀವಿ ಎಲ್ಲ.
ಕಾಪ್ ಕುಂದ್ರಕ್ಕೆ. ಹ್ಞೂ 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 ಹ್ಞೂ
ಇದಕ್ಕೆ ಅದಕ್ಕೇನು ಮಾಡ್ತಕ್ಕಂಥ ಗೊಬ್ಬರ ಎಣ್ಣೆ ಅದಕ್ಕೇನು ಬಳಸ್ಬೇಕು, ಇದು ಕಷ್ಟ ಬೀಳುತ್ತೆ, ಇದು ಕಷ್ಟ ಬೀಳುತ್ತೆ.
ಇದು ಕಷ್ಟ ಆಗ್ತೀರಿ. ಹಣ್ಣು ಆದ್ಮೇಲೆ ಏನು ಅದಕ್ಕೆ ಕೆಮಿಕಲ್ ಹಾಕಲ್ಲ.
ಹಣ್ಣಾದ ನಂತರ ಏನು ಕೆಮಿಕಲ್ ಹಾಕಂಗಿಲ್ಲ.
ಹ್ಞೂ ಹ್ಞೂ
ಇವತ್ತು ಹತ್ತು ಬಾಕ್ಸ್ ಸರ್ದಿ, ಇವತ್ತು ಹತ್ತು ಬಾಕ್ಸ್ ಸರ್ದು ಎರಡು ದಿನ ಕಾಯಿ ಆರ್ಬಿಡ್ತೀನಿ ರೀ ನಾನು.
ಹ್ಞೂ ಹೇಳಿ.
ಎರಡು ದಿನ ಆರ್ಬಿಟ್ಟ ನಂತರ ಆಮೇಲೆ ಆಮೇಲೆ ಹಣ್ಣಿಗೆ ಇಡ್ತೀವಿ ರೀ.
ಹ್ಞೂ ಹೇಳಿ. ಹ್ಞೂ ಹ್ಞೂ
ಆಮೇಲೆ ಎರಡು ದಿನ ಬಿಟ್ಟು ಎರಡು ದಿನ ಇಲ್ಲಿ ವೇಟ್ ಆಗುತ್ತೆ.
ಹ್ಞೂ
ಆಮೇಲೆ ಐದು ದಿನಕ್ಕೆ ಹಣ್ಣು ನನಗೆ ರೆಡಿ ಬರ್ತಾರೆ ಬರ್ತಾರೆ.
ಹ್ಞೂ
ಅಲ್ಪ ಸ್ವಲ್ಪ ಈಗ ಮಳೆ ಆಗಿರೋದ್ರಿಂದ ಸ್ವಲ್ಪ ಡ್ಯಾಮೇಜ್ ಬರುತ್ತೆ, ಇಲ್ಲ ಅಂತ ಹೇಳಕ್ತಾ ಇರಲ್ಲ, ಸ್ವಲ್ಪ ಬರುತ್ತೆ ಡ್ಯಾಮೇಜ್ ಬರುತ್ತೆ.
ಹ್ಞೂ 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 ಹ್ಞೂ
ಈಗ ಈ ಥರ ಆಗಿ ಡ್ಯಾಮೇಜ್ ಆಗಿ ಬೀಳುತ್ತೆ.
ಹ್ಞೂ ಈ ಥರ.
ಇದು ಊಜಿ ಹೊಡೆದಿರೋದು.
ಹಾಂ ಊಜಿ ಹೊಡೆದಿರೋದು.
ಹಾಂ ರೀ, ಅದು ಕೆಂಪು ನೊಣ ಟೈಪ್ ಬರುತ್ತೆ, ಸೇಮ್ ಖಜ್ಜುಗಳು ಇರ್ತಲ್ಲ ರೀ, ಆ ಸೇಮ್ ಬರುತ್ತೆ ಅದು, ಸೇಮ್ ಅದೇ ಇರುತ್ತೆ.
ಊಜಿ ಅಂದ್ರೆ ಏನದು? ಹ್ಞೂ ಹ್ಞೂ ಹ್ಞೂ
ಅದು ಕುಂಡಿ ಹೊಡಿತೈತೆ ರೀ. ಇದು ಕುಂಡಿ ಹಿಂದೆ ಒಂದಿಷ್ಟು ಇದಿರ್ತದೆ ಅದಕ್ಕೆ ಚೂಜುಕ, ಅದು ಹೊಡಿತಂದ್ರೆ ಅದಷ್ಟು ಒಳಗೆ ಕಾಯಿ ಇರತ್ತನ ಸ್ವಲ್ಪ.
ಹ್ಞೂ ಹ್ಞೂ ಇಲ್ಲೈತಲ್ಲ ತೋರಿಸ್ರಿ.
ಹ್ಞೂ ರೀ, ಇದು ಕಾಯಿ ಐತಲ್ಲ ಸರ್, ಇದು ಇದು ಊಜಿ ಹೊಡೆದಿರೋದು, ಇದರಿಂದ ಇಷ್ಟು ಸ್ವಲ್ಪ ಹೋಗಿರುತ್ತೆ ಇದು.
ಹ್ಞೂ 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 ಹ್ಞೂ
ಇದು ಪೂರ ಹಣ್ಣಾಗ್ಬೇಕಂದ್ರೆ ಪೂರ ಒಳಗೆಲ್ಲ ಡ್ಯಾಮೇಜ್ ಆಗ್ಬಿಟ್ಟಿರುತ್ತೆ, ಡ್ಯಾಮೇಜ್ ಆಗ್ಬಿಡುತ್ತೆ.
ಡ್ಯಾಮೇಜ್ ಮಾಡಿಬಿಡುತ್ತೆ ಅದು ವಿಷ, ಅದು
ವಿಷ ಅದು ಒಳಗೆ ವಿಷಾನ ಬಿಟ್ಬಿಟ್ಟಿರುತ್ತೆ, ಅದು ಹಣ್ಣಿನೊಳಗೆ ವಿಷಾನ ಬಿಟ್ಟಿರ್ತದೆ, ಡ್ಯಾಮೇಜ್ ಆಗ್ಬಿಡುತ್ತೆ.
ಹ್ಞೂ ಕೆಟ್ಬಿಡುತ್ತೆ,
ಅದನ್ನ ನಾವು ಮ- ಬಟ್ಟೆ ಹಾಕ್ಬೇಕಾದ್ರೆ ಇದನ್ನೆಲ್ಲ ಕಾಯಿ ತೆಗೆದು ಒಗರು ಒಗೆದು ಬಿಡ್ತೀವಿ. ಒಗೆದು ನೀಟಾಗಿರೋದು ಈ ಥರ ನೀಟಾಗಿರೋ ಕಾಯಿ ಅಂತ ಮಾತ್ರ ಹಾಕ್ತೀವಿ.
ಹ್ಞೂ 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 ಈ ಥರ ನೀಟಾಗಿ ಗಟ್ಟಿ ಇರೋ ಹಣ್ಣು.
ಹಾಂ, ಗಟ್ಟಿ ಇರೋ ಮಾತ್ರ ಹಾಕ್ತೀವಿ.
ಹಾಂ ಹಾಂ ಬಟ್ಟಿ ಎಲ್ಲಿ ಹಾಕ್ತೀರಣ್ಣ ನೀವು?
ಇದೆಲ್ಲ ಕೆಳಗೆ ಬಿದ್ದಿರೋದೇನು ನಾವು ಇಲ್ಲಿ ಇವತ್ತು ಆ ಕಡೆ ಇನ್ನೊಂದು ತೋಟ ಇದೆ ಸರ್ ನಮ್ದು, ಆ ತೋಟದಾಗ ಹಾಕ್ತೀವಿ, ಅಲ್ಲಿಗೆ ಹೋಗಿರ್ತೀವಿ.
ಹಾಂ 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 ಇಲ್ಲಿ ಇ- ಇಲ್ಲಿಯೂ ತೊಗೊಂಡು ಅಲ್ಲಿಗೆ ಹೋಗ್ತೀರ? ಹಾಂ
ಅಂದ್ರೆ ಇಲ್ಲೇ ರೂಮ್ ಇಲ್ಲ ಸರ್ ಹಾಕಕ್ಕೆ, ಮಳೆಗೆ ತೊಯ್ಬಾರ್ದು ರೀ ಕಾಯಿ.
ಹಾಂ ಓ ಓಹೋ ಹಾಂ
ಅದು ಬಟ್ಟೆ ಹಾಕಿದ್ರೆ ಮಳೆಗೆ ಏನಾರ ತೊಯ್ತಂದ್ರೆ ಮಾಲ್ ವೇಸ್ಟ್ ಆಗಿಬಿಡುತ್ತೆ ರೀ.
ಹ್ಞೂ
ಮತ್ತು ಕರ್ಲಗಾಯಿ ಬಿದ್ದು ಮಾಲು ಕರ್ರಗಾಯಿ ಬಿಡುತ್ತೆ ರೀ, ಜನರಿಗೆ ನೋಡೋಕೆ ಚಂದ ಕಾಣಂಗಿಲ್ಲ.
ಹ್ಞೂ ಓ ಮನೆ ಚಂದ ಆಗ್ಬೇಕು.
ಹಾಂ,
ಈ ಕಲರ್ ಬಂದಿರ್ತದಲ್ಲ ಕೆಂಪಗೆ, ಅದಕ್ಕೆ ಏನಾರು ಮಾಡಿರ್ತೀರ ನೀವು?
ಅದಕ್ಕೆ ನಾವು ನಾವಂತೂ ಏನು ಮಾಡಂಗಿಲ್ಲ ಸರ್.
ಏನು ಮಾಡಲ್ಲ, ತಾನ ನೈಸರ್ಗಿಕವಾಗಿ ಬರುತ್ತಾ?
ಏನು ನ್ಯಾಚುರಲ್ವಾಗಿ ತಾನೇ ಬಂದಿರುತ್ತೆ ಅದು.
ಹ್ಞೂ ಹ್ಞೂ
ಅದು ಉಟ್ಕೊಂಡು ಹಂಗಿರುತ್ತೆ ಸರ್. ಇದು ಕೇಸರಲ್ಲ, ಕೇಸರ್ ವೆರೈಟಿ ಬರೋದ ಕಲರ್ ಆ ಟೈಪ್.
ಹ್ಞೂ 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 ಹ್ಞೂ
ಕಾಯಿ ಇದ್ರು ಕೂಡ ಹಂಗೆ ಇರ್ತದೆ ಅದು ಕಾಯಿ.
ಓಕೆ ಸರಿ. ಹಾಂ, ಮತ್ತು ಈಗ ಯಾವುದೋ ಒಂದು ಹಣ್ಣು ಹೇಳಿದ್ರು, ಯಾವುದು ಅದು ಮಾವಿನ ಹಣ್ಣಿನೊಳಗೆ ನಾ ಭಾಳ ಕಾಸ್ಟ್ಲಿ ಇರೋ ಹಣ್ಣು ಅಂತಲ್ಲ, ಇಲ್ಲಿ ಬರ್ರಿ, ಇಲ್ಲಿ ಇಲ್ಲೇ ಇಲ್ಲಿ ಇಲ್ಲಿಂದ್ರೆ ಹಾಂ ಯಾವ್ದು?
ಅದು ಎರಡು ಲಕ್ಷ ನಮ್ಮಲ್ಲಿ ಇಲ್ಲ ಸರ್, ಅದು ನಮ್ಮ ತೋಟದಾಗಿಲ್ಲ ಸರ್ ಅದು.
ಹಾಂ, ಇದು ಯಾವುದದು ಮಾವು? ಅದು ಮಿಯಾ ಜಾಕಿ ಅಂತೇಳಿ ಯಾವುದೋ ಒಂದು ಹೇಳಿದ್ರಲ್ಲ, ಅದ್ರ ಹೇಳ್ರಿ.
ನಮ್ಗೆ ಅದ್ರಾಗ ಅದು ಒಂದು ಐಡಿಯಾ ಇಲ್ಲ ಸರ್ ಅದು.
ಐಡಿಯಾ ಇಲ್ಲ ಅದು.
ಹ್ಞೂ ಸರ್, ಭಾಳ ಎರಡೂವರೆ ಲಕ್ಷ ರೂಪಾಯಿ ಕೆ ಜಿ ಅಂತಾರೆ, ಅದು ನಾವು ನೋಡೇ ಇಲ್ಲ ರೀ.
ಹಾಂ, ಭಾಳ ಕಾಸ್ಟ್ಲಿ, ಎರಡೂವರೆ ಲಕ್ಷ ರೂಪಾಯಿ ಕೆ ಜಿ ಅಂತದು.
ಮತ್ತು ನಾವು ನಾವು ಇಷ್ಟು ಮಾವು ಮಾಡೀವಿ ಅಂದ್ರೆ ನಾವು ಒಂದು ನೋಡಿಲ್ಲ ರೀ ಆ ಗಿಡನ.
ಈಚೆಗೆ ಬರ್ರಿ ಇತ್ತದ. ಹ್ಞೂ ಹ್ಞೂ ಒಂದು ನೋಡಿಲ್ಲ.
ಇಲ್ಲ, ಅದು ಒಂದು ಗಿಡನೂ ನೋಡಿಲ್ಲ ರೀ.
ಹ್ಞೂ
ಅದು ನಮ್ಮಲ್ಲಿನೂ ನಾವು ಹಾಕಿಲ್ಲ ರೀ ಅದನ್ನು.
ಹ್ಞೂ
ಅದು ಹೇಳಿದ್ರೆ ನನಗೊಬ್ರು ಹಂಗೆ ಮೊನ್ನೆ ಇಲ್ಲೇ ಮಿಯಾ ಜಾಕಿ ಅಂತಾರೆ ಸರ್.
ಏನಣ್ಣ ಅದ್ರ ಹೆಸರು? ಹೆಸರೇನು? ಮಿಯಾ ಜಾಕಿ.
ಹಾಂ, ಮಿಯಾ ಜಾಕಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಬಸವಣ್ಣ ಅಂತಂದು ಇಲ್ಲೇ ಕುದುರೆಮುಖ ಮಂಗಳೂರಾಗ ಅಗಿ ಕೊಡ್ತಾರೆ, ನಮಗೆ ಭಾಳ ಪರಿಚಯ ಅವರು.
ಹ್ಞೂ ಹ್ಞೂ
ಅವ್ರನ್ನ ಕೇಳಿದ್ವಿ ನಾವು, ಈ ಥರ ನಮ್ಗೆ ಒಂದು ಅಗಿ ಬೇಕಲ್ಲ, ನಮ್ಮ ಮನೆ ಸ್ವಂತ ಹೊಲ್ದಾಗ ಹಾಕ್ಬೇಕಂತ ಮಾಡಿ ನಾನು.
ಹ್ಞೂ
ಅದಕ್ಕೆ ಭಾಳ ಕಷ್ಟ ಐತಪ್ಪ, ಸಿ ಸಿ ಕ್ಯಾಮ್ರಾ ಎಲ್ಲ ಬೇಕು. ಒಂದು ಅಗಿ ತರ್ಬೇಕಂದ್ರೆ ಒಂದೂವರೆ ಎರಡು ಲಕ್ಷ ರೂಪಾಯಿ ಖರ್ಚು ಐತದ ಅಂತ ಹೇಳಿದ್ರು ಒಂದು ಅಗಿಗೆ.
ಒಂದು ಅಗಿ. ಹ್ಞೂ ಮತ್ತು ಹಣ್ಣು ಮರ ಹಣ್ಣು ಎಷ್ಟು?
ಹಂಗಾಗಿ ಅದು ಕಾಸ್ಟ್ಲಿ ಆಗುತ್ತೆ. ಒಂದು ಗಿಡಕ್ಕೆ ಮೀನು ಮಿನಿಮಮ್ ಐದರಿಂದ ಆರು ಕಾಯಿ ಕುಂದಿರುತ್ತೆ ಅಂತೀರಿ ಅದು ಅಷ್ಟೇ.
ಅಯ್ಯೋ ದೇವ್ರೆ.
ಹ್ಞೂ, ಇಷ್ಟ ಕಾಯಿ ಕುಂದ್ರದು. ಅದು ನಮ್ಮಲ್ಲಿ ಸೇಲ್ ಆಗೋದು ಭಾಳ ಕಡಿಮೆ.
ಹಾಂ, ಏ ಲಕ್ಷಗಟ್ಟಲೆ ಯಾರು ತೊಗೋಬೇಕ್ರಿ?
ನಮ್ಮಲ್ಲಿ ಅಂತ ಕಾಸ್ಟ್ಲಿ ಯಾರು ತೊಗೋಬೇಕ್ರಿ? ನೂರು ರೂಪಾಯಿ ಕೊಟ್ಟು ಒಂದು ಕೆ ಜಿ ತೊಗೋಬೇಕಾದ್ರೆ ಎರಡು ಸಲ ವಿಚಾರ ಮಾಡ್ತಾರೆ.
ಅದೇ ಅಂತೀನಿ. <laughs> ಮತ್ತು ಇನ್ನು ಎರಡು ಎರಡು ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟು ಯಾರು ತೊಗೋಬೇಕಣ್ಣ?
ಹಾಂ, ಯಾರು ತೊಗೋಬೇಕ್ರಿ? ಹಂಗಾಗಿ ನಾವು ಅದನ್ನು ಏನೂ ವಿಚಾರ ಮಾಡಿಲ್ಲ ಸರ್ ಅದ್ರ ಬಗ್ಗೆ.
ಓಕೆ ಅಣ್ಣ, ಓಕೆ ಓಕೆ. ನಿಮ್ಮ ತಾಯಿಯವ್ರು ಅಣ್ಣ ಅದು ಅಲ್ಲಿ ಬರ್ತಾರಲ್ಲ, ಅವ್ರ ಬಗ್ಗೆನೂ ಒಂಚೂರು ಮಾತಾಡ್ಸೋಣ ಅವ್ರನ್ನ.
ಹಣ್ಣು ವ್ಯಾಪಾರ ಮಾಡಿ. ಹ್ಞೂ, ಹಾಂ ರೀ, ಹಾಂ ಹಾಂ, ಏನಿಲ್ಲ ಸರ್.
ಹ್ಞೂ ಹೋಗೋಣ ಈ ಕಡೆಗೆ. ಆಯ್ತು, ಇನ್ನೇನು ಹೇಳ್ತೀರ ವಿಶೇಷ? ಬರ್ರಿ ಹೋಗೋಣ ಆ ಕಡೆ ಹಂಗಾರೆ.
ಆಗೈತೆ ನೋಡಿರಿ ಇಲ್ಲಿಗೆ.
ಅದು ಪೇಲ ಹಾಂ, ಅಲ್ಲೇ ಮೆತ್ತಗೆ ಬಿಡುತ್ತೇನೆ ರೀ ಹಣ್ಣು.
ಹಾಂ, ಮೆತ್ತಗೆ ಸರ್ ಇದು ಲಾಸ್ ರೀ ಇದು.
ಹಾಂ, ಲಾಸ. ಹ್ಞೂ ಹ್ಞೂ ಆಗ ಅಲ್ಲಿ ಕುಂತತ್ತಲ್ಲ ಹುಳ, ಅದು ಅದೇ ಊಜೇನ್ರಿ ಅದು?
ಏನು ಹ್ಞೂ ಊಜಿ, ಹ್ಞೂ ಅದೇ ಊಜಿ ರೀ.
ಅದಕ್ಕೆ ಮತ್ತೆ ನಿಯಂತ್ರಣಕ್ಕೆ ಏನಿಲ್ಲನ್ರಿ ಔಷಧಿ?
ಔಷಧ ಇದಕ್ಕೆ ಏನಿಲ್ಲ ಸರ್, ಏನು ಮಾಡಿದ್ರು ಅದು ತನ್ನ ಕೆಲಸ ತಾನು ಮಾಡೇ ಹೋಗುತ್ತೆ ರೀ ಅದು.
ಹ್ಞೂ ಹ್ಞೂ
ನಾವು ಏನು ಔಷಧ ಹೊಡೆದ್ರೂ ಅದು.
ಅಲ್ಲಣ್ಣ, ಈಗ ನೀವು ನಾಲ್ಕು ಲಕ್ಷ ಏನೋ ಕೊಟ್ಟು ಹಿಡ್ದೀನಿ ಅಂದ್ರೆ ಇದನ್ನ, ಈಗ ನಿಮ್ಗೆ ಈ ಥರ ಆಗಿ ಲಾಸ್ ಆತಪ್ಪ ಅಂದ್ರೆ ಹೆಂಗೆ ಇದು ಮಾಡಿ?
ಹಾಂ ಸರ್,
ಏನು ಲಾಸ್ ಆಗಲ್ಲ ಅಂದ್ರೆ?
ಲಾಸ್ ಆಗುತ್ತೆ ಸರ್, ಹೇಳೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ನಮ್ದು ಇದು ಹಸೆ ಮಾಲಿನ ದಂಧೆ ಅಲ್ಲ ಸರ್. ಪಾರ್ಟಿ ನಮ್ಮ ಟೈಮ್ ಸರಿಯಾಗಿ ಪಾರ್ಟಿ ಸಿಕ್ಕು ಮಾಲ್ ಕಟ್ ಮಾಡಿದ್ರಂದ್ರೆ ನಾಲ್ಕು ರೂಪಾಯಿ ಕಾಣ್ತೀವಿ ರೀ.
ಹ್ಞೂ
ಆಮೇಲೆ ಅವು ಪಾರ್ಟಿ ಬರಲಿಲ್ಲ, ಎರಡು ದಿನ ಲೇಟ್ ಆತಂದ್ರೆ ಮಳೆ ಗಾಳಿ ಬಂತಂದ್ರೆ ಕಾಯಿ ಬಿತ್ತಂದ್ರೆ ವೇಸ್ಟ್ ಆಗಿ ಹೋಗುತ್ತೆ ರೀ.
ಹ್ಞೂ
ಈಗ ಈ ಥರ ಡ್ಯಾಮೇಜ್ ಆಗಿ ವೇಸ್ಟ್ ಆಗೋದ್ರಿಂದ ಭಾಳ ಐತ್ರಿ.
ಹ್ಞೂ
ಈ ಥರ ಇದು ಗಿಡದಾಗ ಆಗಿರೋದು ಹಣ್ಣು, ಇದನ್ನು ತಿನ್ಬೇಕಾದ್ರೆ ವಿಚಾರ ಮಾಡ್ಬೇಕು ನಾವು.
ಹ್ಞೂ ಹಾಂ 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 ಹ್ಞೂ
ಇದನ್ನು ಹೊಟ್ಟೆ ಹರಿದು ಕೊಯ್ದು ಒಳಗೆ ನೋಡ್ಕೊಂಡು ತಿನ್ಬೇಕು ರೀ.
ಹುಳ ಆಗಿಬಿಟ್ಟಿರ್ತಾನೆ.
ಹುಳ ಆಗಿಬಿಟ್ಟಿರುತ್ತೆ ರೀ ಗಿಡದಾಗ, ಇಮಿಡಿಯೇಟ್ಲಿ ಹುಳ ಆಗಿಬಿಟ್ಟಿರುತ್ತೆ ರೀ.
ಹ್ಞೂ ಮತ್ತು ಹಿಂಗೆ ಲಾಸ್ ಆದಾಗ ನಿಮ್ಮ ಮಾಲಕರಿಗೆ ದುಡ್ಡು ಹೆಂಗೆ ಕೊಡ್ತೀರಿ?
ಏ ಮತ್ತು ಹೇಳ್ತೀರಿ ಹಿಂಗೆ ಆಗೈತೆ ರೀ, ಸ್ವಲ್ಪ ಎಷ್ಟು ರೇಟ್ ಬಿಡ್ರಿ, ಮಕ್ಳು ಮರಿ ಕಟ್ಕೊಂಡು ಮಾಡಾಕತ್ತೀವಿ ರೀ, ದುಡಿತೀವಿ.
ಹ್ಞೂ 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 ಹ್ಞೂ
ನಮ್ಮ ಗೌಡ್ರು ಭಾಳ ಒಳ್ಳೆಯವ್ರು ಅದಾರ ರೀ. ಅವ್ರು ಸತ್ತು ಸ್ವರ್ಗದಾಗ ಅದಾರ ರೀ, ನಾವು ಇದು ನರಕದಾಗ ಅದೀವಿ.
ಹ್ಞೂ
ಅವ್ರು ಇರ್ಬೇಕಾದ್ರೆ ನಮ್ಮ ಮನೆಗೆ ನಾವು ಅವ್ರ ಮನೆಗೆ ಹೋಗಿ ದುಡ್ಡು ಕೊಡ್ಬೇಕಾದ್ರೆ ನನಗೆ ಐದರಿಂದ ಹತ್ತು ಸಾವಿರ ರೂಪಾಯಿ ರೊಕ್ಕ ನನಗೆ ಒಳ್ಳೆ ಕೊಟ್ಟಾರ.
ನೀವು ದುಡ್ದದ್ದು ರೊಕ್ಕ ಅವ್ರಿಗೆ ಮುಡ್ಸಕ್ಕೆ ಹೋದಾಗ ಹಾಂ
ಮುಟ್ಸಕ್ಕೆ ಹೋದಾಗ ನಮ್ಗೆ ಒಳ್ಳೆ ಕೊಟ್ಟಾರೆ. ಮನೆ ಮಕ್ಕಳದಲ್ಲಿ ಮನೆ ಏನಾರು ತೊಗೊಂಬಂದು ಸಂತೆ ಮಾಡ್ಕೊಂಡು ಊಟ ಮಾಡಿ ಹೋರಿ, ಹೊಲ್ದಾಗ ಬಿದ್ದು ಎದ್ದು ಮಾಡ್ತೀವಿ, ಒಳ್ಳೆ ಕೊಟ್ಟಾರೆ.
ಹೊಳ್ಳಿ ಕೊಟ್ಟಾರ್ರಿ?
ಐದು ಸಾವಿರ ಹತ್ತು ಸಾವಿರ ನಮ್ಮ ಖರ್ಚಿಗೆ ಇರಲಿ ತಗೋ, ನಾನು ತೋಟ ಜೋಪಾನ ಮಾಡಿದ್ದೀನಿ, ನಿನಗೆ ನನಗೂ ಲಾಭ ಆಗೈತೆ, ನಿನಗೂ ಲಾಭ ಆಗಲಿ ತಗೋ, ಒಂದು ಐದು ಸಾವಿರ ಹತ್ತು ಸಾವಿರ ಹಿಂಗೆ ತೊಗೊಂಡೋಗು, ಮನೆಗೆ ಊಟ ಮಾಡು, ಮಕ್ಳು ಮರಿ ತೊಗೊಂಡು ಅದಾವ, ಸಣ್ಣ ಸಣ್ಣ ಮಕ್ಳು ಕಟ್ಕೊಂಡು ಮಾಡಾಕತ್ತಿದ್ದಿ ಹೋಗಂತಂದು ನಮ್ಗೆ ಎಷ್ಟೋ ಹೆಲ್ಪ್ ಮಾಡ್ಯಾರ ಅವ್ರು.
ನಿಮ್ಮ ಖರ್ಚಿಗೆ ಇರಲಿ ಅಂತ, ನನಗೂ ಲಾಭ ಆಗೈತೆ ಅಂತನ. ಹ್ಞೂ ಹ್ಞೂ
ಗೌಡ್ರಿಂದ ನಮ್ಗೆ ಭಾಳ ಹೆಲ್ಪ್ ಆಗೈತೆ, ಅವರಿಂದ ನಮ್ಗೆ ಭಾಳ ಅನುಕೂಲನೂ ಮಾಡ್ಯಾರ.
ಹ್ಞೂ
ಪಾಪ ಅವರು ಇಲ್ಲ ಇವತ್ತು ಮಟ್ಟಿಗೆ ಅವ್ರ ಮಗ ಅದಾರ, ಅವ್ರ ಮಗ ಇದ್ರೆ ನಮ್ಗೆ ಅವ್ರ ತಂದೆ ಸರಿಯೇ ಮಗ ಅದಾನ ರೀ.
ಹ್ಞೂ ಹ್ಞೂ
ನಮ್ಗೆ ಅವರಿಂದನೂ ನಮ್ಗೆ ಏನು ತೊಂದರೆ ಇಲ್ಲ. ಹೋದ ವರ್ಷ ನಾನು ರೊಕ್ಕ ಕೊಡ್ಬೇಕಾದ್ರೆ ಸರ್ ಹಿಂಗಾಗೈತೆ ರೀ ಅಂದೆ, ಹ್ಞೂ ತೊಗೋ ಬಜಂತ್ರಿ ಐದು ಸಾವಿರ ರೂಪಾಯಿ ತೊಗೋ ಅಂತಂದು ಒಳ್ಳೆ ಅವರು ನಮ್ಗೆ ಐದು ಸಾವಿರ ರಿಟರ್ನ್ ಮಾಡಿದ್ರು.
ಅಬ್ಬಾಬಾ.
ನಮ್ಗೆ ಒಳ್ಳೆ ರಿಟರ್ನ್ ಕೊಟ್ಟು ನಾವು ಅವರು ಅಮೌಂಟ್ ಅವ್ರು ಮುಟ್ಸಿದ್ವಿ.
ಹ್ಞೂ ಅದು ನಿಮ್ಗೆ ಐದು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದು ನಿಮ್ಮ ಖುಷಿಗೆ, ನೀವು ಅವ್ರ ತೋಟದಾಗ ದುಡ್ಡು ಕೊಟ್ಟಿದ್ದಕ್ಕ
ನಮಗೆ ಒಂದು ಐದು ಸಾವಿರ ರೂಪಾಯಿ ನಮ್ಮ ಖುಷಿಯಿಂದ ಖುಷಿಯಿಂದ ಕೊಟ್ಟಾರೆ. ಹಾಂ ಹಾಂ ದುಡ್ದದಕ್ಕೆ ನಾವು ಅವ್ರ ಅವ್ರ ಅಮೌಂಟ್ ನಾವು ಮುಟ್ಸಿದ್ದಕ್ಕೆ ನಾವು ನಾಲ್ಕು ಲಕ್ಷ ರೂಪಾಯಿ ಅಮೌಂಟ್ ಕೊಟ್ಟಿರೋ ಅವ್ರಿಗೆ.
ಎಷ್ಟು ಲಕ್ಷ ಕೊಟ್ರಿ? ಹ್ಞೂ
ನನಗೆ ಒಳ್ಳೆ ಅದ್ರಾಗ ಐದು ಸಾವಿರ ರೂಪಾಯಿ ನೀವು ಏನಾರು ಮನೆ ಮಕ್ಳಿಗೆ ಕರ್ಕೊಂಡು ಏನಾರು ಊಟ ಮಾಡಪ್ಪ, ಏನಾರು ತೊಗೊಂಬಂದು ಅಂತಂದು ಸಂತಿ ಪ್ಯಾಟಿ ಮಾಡಿ ಅಂತಂದು ಒಂದು ಐದು ಸಾವಿರ ರೂಪಾಯಿ ನಮ್ಗೆ.
ಏನ್ರಿ ಅವ್ರ ದಣಿಯರ್ ನಿಮ್ಮ ಮಾಲಕರ ಹೆಸರೇನ್ರಿ?
ನಾಗರಾಜ್ ಗೌಡ್ರು, ಅವ್ರ ಮಗನ ಹೆಸರು ಸುದೀಪ್ ಗೌಡ್ರಿ.
ಹ್ಞೂ ಈಗ ನಿಮ್ಗೆ ಕೊಟ್ಟಿರೋರು ಯಾರು?
ಅವರು ನಮ್ಗೆ ಕೊಟ್ಟಿರೋ ಸುದೀಪ್ ಗೌಡ್ರಿ.
ಸುದೀಪ್ ಗೌಡ್ರು ಕೊಟ್ರು.
ಹಾಂ ಸುದೀಪ್ ಗೌಡ್ರಿ ಭಾಳ ಒಳ್ಳೆಯವ್ರು.
ಅಬ್ಬಾ, ಏನಂತೀರಿ ನಿಮ್ಮ ದಣಿಯರ? ಮತ್ತೆ ಈಗ ಇಂಥ ವಿಶ್ವಾಸ ಐತಲ್ಲ.
ಏ ಒಳ್ಳೆಯವ್ರಿ ಅಂತ ವಿಶ್ವಾಸ ಮನುಷ್ಯ ರೀ.
ಹಾಂ
ನಾವು ಅವ್ರ ನೆಮ್ಮದಿ ನೆಮ್ಮದಿ ನಾವು ಕಳೆದಿಲ್ಲ, ನಮ್ಮ ನೆಮ್ಮದಿ ಅವರು ಕಳೆದಿಲ್ಲ.
ಹ್ಞೂ
ನಾವು ಅವ್ರಿಗೆ ಕೊಡ್ತಕ್ಕಂಥ ಅಮೌಂಟ್ ನಾವು ಏನು ಟೈಮ್ ಮಾತಾಡಿರ್ತೋ ಆ ಟೈಮ್ ರೊಕ್ಕ ನಾವು ಅವ್ರ ಮನೆಗೆ ಹೋಗಿ ಮುಟ್ಸೀವಿ.
ಹ್ಞೂ
ಅವರು ನಮ್ಗೆ ಒಂದು ಟೈಮ್ ಬೇಡ, ಎರಡು ಟೈಮ್ ಫೋನ್ ಹಚ್ಚೈತಿ, ನಾವು ರೊಕ್ಕ ತೊಗೊಂಡೋಗಿ ಅವ್ರ ಕೈ ಕೊಟ್ಟಿವಿ.
ಹ್ಞೂ ಹ್ಞೂ
ಹಂಗಾಗಿ ಅವ್ರಿಗೆ ನಮಗೆ ಭಾಳ ಚಲೋ ಐತ್ರಿ, ನಮ್ಗೆ ಅವ್ರಿಗೆ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಅವ್ರು ನಮಗೇನು ಇದ್ರಾಗ ಏನಪ್ಪ ನಾವು ನಾಲ್ಕು ರೂಪಾಯಿ ಉಳಿದ್ರೆ ನಕ್ಕಂತ ನಿಮ್ಮ ರೊಕ್ಕ ನಿಂತ್ಕೋರಿ ಅಂತ ಕೊಡ್ತೀವಿ.
ಎಷ್ಟು ಎಕರೆ ಮಾಡ್ತೀರಿ ಇದನ್ನ ನೀವು?
ನಾವು ಈಗ ಒಂದು ಹತ್ತು ಎಕರೆ ಮಾಡೀನಿ ರೀ. ಇಲ್ಲಿ ಒಂದು ಇವ್ರದ್ದು ಒಂದು ಐದು ಎಕರೆ ಐತೆ, ಆ ಕಡೆ ಡಾಕ್ಟ್ರ್ ಹೊಲ್ದಾಗ ಒಂದು ಐದು ಎಕರೆ ಇದೆ ರೀ.
ಹ್ಞೂ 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 ಇವೆಲ್ಲ ಲಾಸ್ ಅನ್ರಿ ನಿಮ್ಗೆ ಇವೆಲ್ಲ.
ಹತ್ತು ಎಕರೆ ಹೊಲ ಮಾಡೀನಿ ರೀ ನಾನು. ಲಾಸ್ ರೀ ಎಲ್ಲ ಲಾಸು.
ಈಗ ಅಲ್ಲಿ ಬಿದ್ದಾವ ನೋಡ್ರಿ ಹಣ್ಣು ಅದಾವ, ಪೂರ ಪೂರ ಪಕ್ಕ ಹಣ್ಣು ಕಾಣ್ತಾವೆ.
ಹ್ಞೂ ಅವೆಲ್ಲ ಹ್ಞೂ ಪೂರಾ ಹ್ಞೂ ರೀ ಪೂರಾ ಲಾಸ್ ರೀ.
ಈಗ ಅಲ್ಲಿ ಒಂದು ಬಿದ್ದೈತೆ, ಅಲ್ಲಿ ಒಂದು ಬಿದ್ದೈತೆ, ಜಗ್ ಬಿದ್ದಾವ್ರಿ ಹಣ್ಣು.
ಹ್ಞೂ ಪೂರಾ ಲಾಸ್ ರೀ ಇದು ಎಲ್ಲ ಲುಕ್ಸಾನ್ ಆಗತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಮತ್ತು ಈಗ ಇದು ಮಳೆ ಆದಕ್ಕೆ ನಮ್ಗೆ ಭಾಳ ಎಫೆಕ್ಟ್ ಆಯ್ತು ರೀ. ಇದು ಮಳೆ ಆಗಿರೋದ್ರಿಂದ ಇದೆಲ್ಲ ಕಾಯಿ ಭೂಮಿಗೆ ನೀರು ಹೆಚ್ಚಾಗಿ ಕಾಯಿ ಉಬ್ಬಿ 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 ಈಗ ಹದಿನೈದು ದಿನಕ್ಕೆ ಬರೋ ಹಣ್ಣು ಎಂಟು ದಿನಕ್ಕೆ ಬಂದು ಡ್ಯಾಮೇಜ್ ಆಗೈತೆ ರೀ.
ಹ್ಞೂ ಹ್ಞೂ ಡ್ಯಾಮೇಜ್ ಆಗಿಬಿಡುತ್ತೆ.
ಹಾಂ ರೀ.
ಹಾಂ ಹಾಂ ಹೆಂಗಿದೆ ಈ ವರ್ಷ ನಿಮ್ಗೇನು ಲಾಸ್ ಇದೆಯಾ, ಅನುಕೂಲ ಇದೆಯಾ?
ಈ ವರ್ಷ ನನಗೆ ಒಂದು ಮಿನಿಮಮ್ ಒಂದು ಐವತ್ತರಿಂದ ಅರವತ್ತು ಸಾವಿರ ಲುಕ್ಸಾನ್ ಕಾಣಕತ್ತೈತೆ ರೀ.
ಐವತ್ತರಿಂದ ಅರವತ್ತು ಲಕ್ಷ ಏ ಲಾಭ ಇಲ್ಲ.
ಐವತ್ತರಿಂದ ಐವತ್ತು ಸಾವಿರ ಲಾಭ ಇಲ್ಲ ರೀ.
ಹಾಂ
ಈ ವರ್ಷ ನಾವು ಮಾಡ್ತಕ್ಕಂಥ ಕೆಲ್ಸಕ್ಕೆ ನಾವು ಏನು ಅದಕ್ಕೆ ಮಾಡ್ಬೇಕಾಯ್ತು ಅದನ್ನ ಮಾಡೀವಿ ರೀ.
ಹ್ಞೂ ಹ್ಞೂ ಹೋದ ವರ್ಷ
ಬಟ್ ನಮಗೆ ಒಳ್ಳೆ ಬೆಲೆ ಸಿಗಲಿಲ್ಲ ಮಾರ್ಕೆಟ್. ಹೋದ ವರ್ಷ ಸಿಕ್ಕಿತ್ತು ರೀ. ಉಂಟ ಮಾಡಿ ಊಟ ಮಾಡಿದ್ದು ಉಂಡಿದ್ದು ಅಂತ ಹೇಳ್ಬೇಕು ಅದು ದೇವ್ರ ಕಸ್ಕೊಳಂಗಿಲ್ಲ.
ಹ್ಞೂ ಎಷ್ಟು ಲಕ್ಷ ಲಾ ಆದಾಯ ಆಯಿತು ಹೋದ ವರ್ಷ?
ಹೋದ ವರ್ಷ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಉಳಿದಿತ್ತು ಸರ್.
ಆಯ್ತು, ಖುಷಿ ಇದೆ.
ಹಾಂ, ನಮ್ದೆಲ್ಲ ಖರ್ಚು. ಹಾಂ, ಖುಷಿ ಇದೆ, ಸಾಕು ನಾವು ಸರ್. ನಮ್ಗೆ ಏನು ಆರು ತಿಂಗಳದಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೋದ್ರೆ ನಮ್ಗೆ ಯಾರು ದುಡಿತಾರೆ?
ಹಾಂ, ಓಕೆ. ದುಡಿತೀರಣ್ಣ ಮಣ್ಣೊಳಗೆ ದುಡಿತೀರಿ ನೀವು?
ಹಾಂ ಸರ್, ದುಡಿತೀರಿ.
ಹಾಂ
ಈ ವರ್ಷ ಸ್ವಲ್ಪ ರೇಟ್ ಡೌನ್ ಆಗಿಬಿಡ್ತು ಮಾರ್ಕೆಟ್, ಮುಂಬೈ ಮಾರ್ಕೆಟ್ ಡೌನ್ ಆಗಿ ಅಲ್ಲಿ ಮಾಲ್ ಸ್ಟಾಪ್ ಆಗಿ ಮುಂಬೈಗೆ ಹೋಗುತ್ತೆ ರೀ.
ಹ್ಞೂ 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 ಮುಂಬೈಗೂ ಕಳಿಸ್ತೀರಿ ಹಣ್ಣು?
ನಮ್ಮದು ಇದು ಎಕ್ಸ್ಪೋರ್ಟ್ ಮಾಲ್ ಜಾಸ್ತಿ ಹೋಗುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಕೇಸರ್ ಐತಲ್ಲ ಸರ್ ಕ್ವಾಲಿಟಿ, ಹಂಗಾಗಿ ಎಕ್ಸ್ಪೋರ್ಟಿಗೆ ಜಾಸ್ತಿ ಹೋಗುತ್ತೆ ಸರ್.
ಹ್ಞೂ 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 ಹ್ಞೂ
ಮುಂಬೈಗೆ ಹೋಗುತ್ತೆ ರೀ ಮಾಲ್. ಈ ವರ್ಷ ರೇಟ್ ಕಮ್ಮಿ ಆಗಿ ಭಾಳ ಇದಾಗೈತೆ ನೋಡಿ ಸರ್.
ಹ್ಞೂ ಮತ್ತೆ ಅಲ್ಲೇ ಗೊಬ್ಬರ ಹೋಗುತ್ತೆ
ಹ್ಞೂ ರೀ.
ಹ್ಞೂ ನೋಡುವ, ಏನಾಗ್ಬೇಕು ಅವ್ರು? ಅದೇ ಯಾರ ಅಂದ್ರಲ್ಲ,
ನಮ್ಮ ಮೊಮ್ಮರ್ರಿ ಗಂಡಮ್ರಿ ಚೆನ್ನ ಮೊಮ್ಮಗ.
ಏ ಮೊಮ್ಮಗ.
ಹಾ, ನಮ್ಗ ಗಂಡು ಮೊಮ್ಮಗಳ್ರಿ, ಇವ್ರಿಗೆ ಹೆಣ್ಣು ಮೊಮ್ಮಕ್ಳು.
ಹ್ಞೂ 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 ನಕಲಿ ಮಾಡ.
ಅದಕ್ಕೆ ನಕಲಿ ಮಾಡ್ತಾನ್ರಿ.
ಈಗ ಏನು ಅಳಿ ಆಗ್ಬೇಕನ್ನ ಮೊಮ್ಮಗಮ್ಮ?
ಹಾ, ಅಳಿಯ ಹಾಕನ್ರಿ.